ಹೊಸೇರು.
ಹೋಗಿ ಹೋಗಿ ಹೋಗಿ.
ಮನೆ.
ಅದು ಯಾರೋ ಒಬ್ಬರು ನಡಿಕಾಗುತ್ತೆ ಪಾಪ.
ಆಯ್ತು.
ಓ, ನಿಮ್ಗೆ ಬಂತ ಈಗ?
ಇದಿದೆ ಅಲ್ಲ ಕೆಳಗಡೆಯಿಂದ.
ಕೆಳಗಡೆ ಹೆಸರು ಹಾಕೈತಾ ಎಂತ?
ಓ, ಇಲ್ಲೊಂದು ಕಟ್ನ. ಈ ಕಡೆ ಊರಲ್ಲಿ ಭಾಳ ಕಲ್ಕಟ್ನದ ಇದು ಜಾಸ್ತಿ.
ಏ, ನೀರೆಷ್ಟು ನೀಟಿದಲ್ಲ.
ಜೇನಿದು ಹಿಂಗೆ ಇದೆ. ರೆಡಿ ಮಾಡಿದ್ರನ ಅಷ್ಟೊತ್ತಿಗೆ.
ಸ್ಮೈಲ್ ಪ್ಲೀಸ್. ಎಲ್ಲ ಕುತ್ಕೊಳ್ಳಿ, ನಾನು ಫೋಟೋ ತೆಗಿತೀನಿ. ಸುಮೇಧ, ಕುತ್ಕೋಬೇಕ. ಎಲ್ಲ ಇಲ್ಲಿ ನೋಡಿ.
ಏನ್ ಅನ್ಕೊಂಡಿದ್ದೀರಾ? ನಾಗರ ಕಲ್ಲಿದೆ ನೋಡ, ನಾಗರ ಕಲ್ಲಿದೆ. ಎಲ್ಲಿ? ಕೆಳಗಡೆನೇ ಇದೆ ನೋಡು.
ಹ್ಮ್.
ತುಮರಿ.
ಎಲ್ಲೋ ಒಂದು ಮರ ಇತ್ತು ಅನ್ಸುತ್ತೆ ದೊಡ್ಡದು.
ಅಲ್ಲಿದೆಯಲ್ಲ ಮರ, ಇದು ಅಲ್ಲಿ ಕಾಣುತ್ತಲ್ಲ, ಅಥವಾ ಇದೇ ಮರ?
ಇದು ದೇವಸ್ಥಾನ. ಅವಾಗೆಲ್ಲ.
ಕೊಡಿಲ್ಲ, ನಾನು ಸ್ವಲ್ಪ ಹೊತ್ತು ಮಾಡ್ತೀನಿ, ಕೊಡ. ಏಯ್, ಅದನ್ನ ಅಣ್ಣ, ಕೊಡೋಣ.
ಇದು ನೋಡಿಲ್ಲ ಇದು.
ಇರ್ಲಿಲ್ಲ ಬಸ್ ಅಂದ್ರೆ ಅಲ್ಲಿ ತನಕ ಹೋಗ್ಬೇಕು. ತಡಿ, ಇವನಂತ ಹೇಳ್ತೇನೆ ಎಂತದ.
ಕಟ್ಟೆ ಇದೆಯಲ್ಲ, ಆ ಕಡೆ ಅಲ್ಲಿ ಹಳ್ಳಕ್ಕೆ ನೀರು ಹಾಕೋದು ನೋಡು, ಕಲ್ಲಿನ ಕಟ್ಟೆನೆ ಕಟ್ಟೆ.
ಚಾನಲ್ ಇದ್ದಂಗೆ.
ಹಾಂ ಹಾಂ.
ಮರ ನೋಡು, ಅಷ್ಟು ಕಡ್ದಿರೋದಲ್ಲ ಅಲ್ಲ.
ಅಡಿಕೆ ಮರ.
ಅಡಿಗೆ ಮರ.
ಅಡಿಕೆ ತೋಟ. ಇಲ್ಲೊಂದು ಮನೆ ಏನೋ ಇದೆ.
ಇತ್ತು.
ಇಲ್ಲೊಂದು ಮನೆನಾ ಏನೋ ಇದೆ ಇಲ್ಲಿ. ಕೊಟ್ಟಿಗೆನಾ? ಹಾ, ಅಲ್ಲೊಂದು ಬಾವಿನ ಏನೋ ಇದೆ.
ಬಾವಿಲ್ಲ, ಕೆರೆ ಅಲ್ಲ.
ಇದು ಬಾವಿ ಅನ್ಸುತ್ತೆ. ಹಾ ಹಾ, ಇರ್ಬೋದು.
ಕಲ್ಲಿನ ಕೆರೆ. ಕಲ್ಲಿನ.
ಹಾಂ, ಆ ರೋಡ್ ಹಂಗೆ ಇದೆಯಲ್ಲ ಅದು, ಅದೇ ರೋಡಲ್ಲ ನಾವು ಶಾಲೆ ಬರ್ತಿದ್ದಿದ್ದು?
ಅದೇ ರೋಡಲ್ಲಿ ಹೋಗಿ ನಿಮ್ಮ ಮನೆ ಹತ್ರ.
ಇದೇ ರೋಡಲ್ಲ ಶಾಲೆ ಅಲ್ಲ ಅದು? ಅದಲ್ಲ, ಶಾಲೆ ಮೇಲೆಲ್ಲ ಇತ್ತಪ್ಪ ಹಿಂಗೆ.
ನೀನು ಬಾವಿ ಫುಲ್ ಸ್ಲೋ ಅಂದ್ರೆ ಸ್ಲೋ.
ಆ ರೋಡಲ್ಲಿ ಹೋದ್ರೆ ಗುಬ್ಬಿಗ, ಆ ರೋಡಲ್ಲಿ ಹೋದ್ರೆ ಗುಬ್ಬಿಗ ಸೀದಾ ದುಡ್ಡಿನ ಮನೆ ಶಾಲೆ.
ಆ ಕ್ವಾರ್ಟರ್ಸ್ ಒಳಗೆ ಹೋಗಿ ಚೇಂಜ್ ಬರೋಕಲ್ಲ. ಓಹೋ, ಕಲ್ಲಲ್ಲಿ ಇದು ನೋಡು, ಮೆಟ್ಲು ಗಿಟ್ಲೆಲ್ಲ. ಫುಲ್ ಕ್ಲಿಯರ್, ಫುಲ್ ಲೆವೆಲ್, ಫುಲ್ ಲೆವೆಲ್ ಇದೆ.
ಆ ಬೋಗಿ ಮರ ಎಷ್ಟು ಗಟ್ಟಿ ಇರುತ್ತಲ್ಲ, ಅದೇನೂ ಹೋಗ್ಲೇ ಇಲ್ಲ.
ಈಗಿನ ಕಾಲೇಜ್ ನೋಡು, ಕಲ್ಲೆಲ್ಲ ಚೆನ್ನಾಗಿದೆ.
ಅದು ಇದು ಎರಡು ಶಾಲೆನೆಯಾ?
ಈ ಕ್ವಾರ್ಟರ್ಸು.
ಇದು ಕ್ವಾರ್ಟರ್ಸಾ?
ಇದು ಅಂಗಡಿನಾ?
ಹೋಟ್ಲ ಅಂಗಡಿನ?
ಇದು ಶಾಲೆ, ಇದು ಅದು ಕ್ವಾರ್ಟರ್ಸು.
ಅರವಿಂದ ಓದಿ ಶಾಲೆ.
ಇಲ್ಲಿ ಇದೆಯಾ?
ಇದು ಧ್ವಜಸ್ತಂಭ.
ಹಾಂ, ರಜದ ಕಟ್ಟೆ ಏನ?
ಶಾಲೆ ಟಾಯ್ಲೆಟ್ ರೂಮ್ ಎಲ್ಲಿದೆಯಾ?
ಇಲ್ಲೇ ಹಿಂದ್ಗಡೆ ಫೀಲ್ಡ್ ಇತ್ತು ಕಣ, ಇದೇ ಫೀಲ್ಡು.
ಅಲ್ಲ,
ಹ್ಞೂ
ಓದಿಲ್ಲಂತೆ.
ಹಾಂ, ಮುಳುಗೇ ಬಿಟ್ಟು ಕರೆಕ್ಟ್ ನೋಡಿ, ಇದೇ ಗುಡ್ಡೆ ಸೀದಾ ಇದು ಇದಕ್ಕೆ ಹೋಗುತ್ತೆ.
ಸ್ಕೂಲನ್ನೇ ಮುಳುಗಿಸಿದ್ರಲ್ಲ.
ಬೇಕಾದಷ್ಟು ಇಲ್ಲೆಲ್ಲ ಇಲ್ಲಿ.
ಅಯ್ಯೋ, ಅಂಗಡಿ ಇರೋದೇನು ದೊಡ್ಡದನ ಮಾರ.
ಒಂದೊಂದು ಹೋಟ್ಲು, ಒಂದೊಂದು ಇದು ಕಾಣ್ತಿತ್ತು.
ಕಾಂಪೌಂಡ್ ಇತ್ತ ನೀ ಶಾಲೆಗೆ? ಇದು ಸಿಗ್ತಲ್ಲ.
ಒಂದು ಹೋಟ್ಲು.
ಇದು
1 ಕಿಲೋಮೀಟರ್ ಇದೆ ಹೋಗು.
ಇದೆಂತ ಮರ?
ಫೌಂಡೇಶನ್ ಹೇಳ್ತಿಲ್ಲ ನಾನು, ಕಾಂಪೌಂಡ್.
ಇದು ಬೋಗಿ ಮರ.
ಕಾಂಪೌಂಡ್ ಇತ್ತಪ್ಪ, ಕಾಂಪೌಂಡ್.
ಅದನ್ನ ಇದು ಫೋಟೋ ತೆಗಿ.
ಲೇಟಾಗಿ ಹೋದವ್ರು ಬಿಡಲ್ವಾ?
ಅಲ್ಲ, ಎಷ್ಟು ಗಟ್ಟಿ ಇದೆ ಬೋಗಿ ಮರ.
ಎಂತ ಸೌಂಡು!
ಒಳ್ಳೆ ಇಟ್ಗಿರಿ ಅವು.
ಎಂತ ಸೌಂಡ್ ಇದೆ ನೋಡಿ.
ಹ್ಞೂ.
ಅಮ್ಮ, ಪ್ರಭಾಕರ್ ಕಾರ್.
ನಾಯಿ ಬಾರಿ ಪಕ್ಕ ಇದೆ ಮಾರ್ರೆ.
ಆಮೇಲೆ
ಇದು ರೋಡ ಗುಬ್ಬಿಗೆ ಹೋಗೋದು?
ದೋಣಿ ದುಡ್ಡಿನ ಮನೆ ಬರೋ ರೋಡ್ ಇದು. ದೊಡ್ಡ ರೋಡ್, ಅಗಲ ರೋಡ್ ಕಾಣಿದಲ್ಲ.
ಈ ಕಾಡು ಬೆಳ್ದಂಗೆ ಬೆಳೆದಿದೆ.
ಕಾರ್ ಇಲ್ದಿದ್ದಲ್ಲಿ ಬೆಳೆದಿದೆ.
ಮುಂಚೆನೇ ಹಿಂಗೆ ಇತ್ತಾ?
ಮುಂಚೆ ರೋಡ್ ಇತ್ತು ಕ್ಲೀನಾಗಿ.
ತೋಟ ಸುತ್ತ ಮೈದಾನಕ್ಕೆ ಬಂದಂಗೆ ಆಗುತ್ತೆ.
ಆಚೆ ಕಡೆ, ಆ ಕಡೆ ಹೋಗ್ಬೇಕು ನಮ್ದು.
ಇದು ಮೆಟ್ಲು ಮೆಟ್ಲು ಇದಕ್ಕೂ ತೋಟಕ್ಕೆ ಹೋಗೋ ಮೆಟ್ಲು ಹಿಂಗೆ ಇತ್ತೇನಲ್ಲ? ತೋಟಕ್ಕೆ ಇಳ್ಕೊಂಡು ಹೋಗೋದು ಹಿಂಗೆ.
ಇಲ್ಲ ಹತ್ತು ಹೋಗ್ಬೋದಲ್ಲ, ಇಲ್ಲಿ ಇಳ್ದ.
ಕಪ್ಪು ಸಹ ಹಂಗೆ ಇದೆಯಲ್ಲ ತೋಟದ ಕಪ್ಪು.
ಹೋಗ್ಬೋದು, ಹೋಗಿ ನಿಮ್ಮ ಇಲ್ಲೆಲ್ಲ ಮತ್ತೆ ಅಮೆರಿಕೆಲ್ಲ ಮೇಲೆ ತಗತ್ತದ.
ತಡಿ ಒಂದ್ ನಿಮಿಷ. ಇವನೇ ಅರವಿಂದ, ಅರವಿಂದ ತಡಿಲಿ.
ರೀ ಇನ್ನೊಂಚೂರು ಇರ್ಬೇಕಂತ.
ಯಾರ ಮನೆ ಇದು?
ಇದು
ಮನೆ ಇವ್ರಿಲ್ವಾ? ಯಾವ್ದ?
ಇಲ್ಲ, ಇದು ನಡಿಗೆ.
ಏ ಯಾವ್ದು ನೋಡಿ, ಎಷ್ಟು ಗಟ್ಟಿ ಇದೆ ರಕ್ಷಿತ ಕೆಲವೊಂದು.
ಗಟ್ಟಿ ಇದೆ.
ಇಲ್ಲಿದ್ದ ಜೇನಿ ತೋಟ.
ಎಲ್ಲಿಂದ?
ಯಾವ್ದಾ? ಹೌದಾ?
ಕಾಡುಕೋಣ ಇದಾವೆ, ಎಚ್ಚರಿಕೆ.
ಹೌದು,
ಹಾಂ.
ಎಲ್ಲ ತೋಟನೇ ಅಲ್ಲನ್ರಿ?
ಹ್ಞೂ,
ಗದ್ದೆ ಕಮ್ಮಿ ಅಲ್ವಾ?
ಇಲ್ಲೆಲ್ಲ ಗದ್ದೆ ಇಲ್ಲ, ಬಾಳೆಗದ್ದೆ ಅಂತ ಸತ್ಯನಾರಾಯಣ ಇದ್ರಲ್ಲ, ಶ್ರೀನಿವಾಸ ಇದರಲ್ಲಿದ್ದಾರಲ್ಲ.
ಶಾಲೆನಾ?
ಅದು ಸ್ಕೂಲು, ಸ್ಕೂಲ್ ಅಂತೆ ಅದು.
ಇದು ಬಂತಲ್ಲ ಗುಬ್ಬಿಗ, ಯಾವ್ದು
ಹಾಂ, ಅದು ಗುಬ್ಬಿಗ ಸ್ಕೂಲು.
ಇದು?
ಇದು ಹಲಸಿನ ಮರ ಅಂತೆ. ಈಗ ಈ ಕಟ್ಟೆ ಎಲ್ಲ ನೆನಪಿದೆಯಾ ನಿಮಗೆ?
ಗೊತ್ತಾಗತ್ ಮನೆ ಅಂತ ಬಂದಾಗಿಂದ ಒಂಚೂರು ನೀರೇ ಬರ್ತದೆ.
ಆ ಕಡೆ ಅಲ್ಲಲ್ಲ, ಏಯ್ ಕಿಶು, ಆ ಕಡೆನಾ?
ಇದೇ ಮನೆನಾ?
ಇಲ್ಲೇ ಇತ್ತ, ಅಲ್ಲಿ ಇಳಿಯೋದು ಅಲ್ಲಿಂದ. ಏಯ್, ಆ ದುಬಿಗೆ ಶಾಲೆಯಿಂದ ಬಂದು ಹಂಗೆ ಇಳಿಯೋದು ಅಲ್ಲಿ. ಅಲ್ಲಿ ಇಳಿಬೇಕು, ಅಲ್ಲಿಂದ ಇಲ್ಲಿ ಬಾವ ಹೋಗ್ತಿದ್ರಲ್ಲ, ಅದು ನಾಗಪ್ಪನ ಮನೆ ಹೋಗೋದು. ಅಲ್ಲೇ ಆಚೆ ಕಡೆ ಹಂಗೆ ಸುಬ್ಬಯ್ಯನ ಮನೆ, ಅದೇ ಇವರು ಜಯಂತ ಶ್ರೀಶೈಲ.
ಇದೆಲ್ಲ ದರೆಗೆ ಕಟ್ಟಿದ್ದೇನೆ.
ಹಾಂ ಹಾಂ.
ಹಾ ಹೌದು.
ಈ ತೋಟ ಯಾರ್ದು ಹಿಂದ್ಗಡೆ ಇರೋದು ಇಲ್ಲಿ?
ಇದು ಇಲ್ಲಿ ಸ್ವಲ್ಪ ದೂರ ನಮ್ದು, ಆಮೇಲೆ ಅವ್ರದ್ದು, ಇವ್ರದ್ದು ಇವ್ರದ್ದು.
ಮನೆ ಮುಂದೆ ತೋಟ ಇಲ್ವಾ?
ತೋಟ ಇತ್ತು. ಹ್ಮ್.
ನಿಮ್ದೆ?
ಹ್ಮ್. 5 ಎಕರೆ ಒಟ್ಟಿದ್ದು.
ಓಯ್, ಒಂದು ಎಮ್ಮೆ ಹಿಂಡಿದ್ದು ಕಾಡ್ಕೊಂಡು ಇವ್ರು ಮುಂಚೆ ಬಂದ್ರೆ ಕಾಣ್ತಿತ್ತು.
ಮನೆ ಕೆಳಗಡೆ ಐತಿ ಇಲ್ಲಿ ಭರ್ಜರಿ.
ಊಟದ ವ್ಯವಸ್ಥೆ ಗುಬ್ಬಿಗಿದಲ್ಲಿ.
ನಾವು ಗುಬ್ಬಿಯಿಂದ ಬರೋದ್ ಹೆಂಗೆ ನೋಡ್ತಿದ್ವಿ ಈಗ.
ಒಳ್ಳೆ ಚಿಕನ್ ಮಟನ್ ಊಟ.
ನಿನ್ನ ಅತ್ತೆ ಗುಬ್ಬಿಗಲ್ಲೇ
ಒಳ್ಳೆ ಮೀನು ಇದೆಯಲ್ಲ ಯಾರ್ದು ಇದು?
ಕಳ್ಸೆ.
ಊಟ ಆಯ್ತಾ?
ಮಳೆ ಜೋರ್ ಬರ್ತಿದ್ಯಾನ?
ಹೋಗೋಣ ನಾವು, ಮಳೆ ಬರ್ತೀನಿ.
ಜೋರ್ ಬರ್ತಿದೆ ಇಲ್ವಾ? ಈಗ ಮಳೆ ಶುರು ಆಯ್ತು. ನೀರ್ ಕುಡ್ಕೊಂಡು ಹೋಗಿ ಎಲ್ಲ ತಲೆ ಮೇಲೆ ಚಿಮ್ಸ್ಕೊಂಡು.
ಚಿಮ್ಸ್ತಾ ಇದೆ.
ಮಳೆ ಬರ್ತಿದ್ಯಾ?
ಇದು.